ದಾಖಲೆ ಇರುತ್ತೆ.
ಎಚ್ಡಿಕೋಟೆ ತಾಲೂಕು ಪಂಚಾಯಿತಿ ಕಚೇರಿಯ ಸಭಾಂಗಣದಲ್ಲಿ ಮಾನ್ಯ ತಹಶೀಲ್ದಾರ್ ಶ್ರೀನಿವಾಸ್ರವರು, ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಗಳಾದ ಧರಣೇಶ್, ತಾಲೂಕು ಆರೋಗ್ಯಾಧಿಕಾರಿಗಳಾದ ಡಾಕ್ಟರ್ ರವಿಕುಮಾರ್ ಅವರ ಅಧ್ಯಕ್ಷತೆಯಲ್ಲಿ ತಾಲೂಕು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಸಾಂಕ್ರಾಮಿಕ ರೋಗಗಳ ಬಗ್ಗೆ ಅರಿವು ಮೂಡಿಸುವ ಕಾರ್ಯಕ್ರಮವನ್ನು ನಡೆಸಲಾಯಿತು. ಈ ಕಾರ್ಯಕ್ರಮದಲ್ಲಿ ತಾಲೂಕು ಆರೋಗ್ಯ ಅಧಿಕಾರಿಗಳು ಮಾತನಾಡಿ, ಇತ್ತೀಚಿನ ದಿನಗಳಲ್ಲಿ ಎಲ್ಲ ಕಡೆ ಸಾಂಕ್ರಾಮಿಕ ರೋಗಗಳಾದ ವಾಂತಿ ಭೇದಿ, ಕಾಲರಾ, ಡೆಂಗ್ಯೂ ಮತ್ತು ಚಿಕನ್ ಗುನ್ಯಾ ಜ್ವರ ಇನ್ನಿತರ ಸಾಂಕ್ರಾಮಿಕ ರೋಗಗಳು ಹರಡುತ್ತಿವೆ. ಆದುದರಿಂದ ಎಲ್ಲ ಗ್ರಾಮಗಳಲ್ಲಿ ಜನರಿಗೆ ಶುದ್ಧ ಕುಡಿಯುವ ನೀರನ್ನು ಕೊಡಬೇಕು. 15 ದಿನಕ್ಕೊಮ್ಮೆ ನೀರಿನ ಟ್ಯಾಂಕನ್ನು ಸ್ವಚ್ಛಗೊಳಿಸಿ ಕ್ಲೋರಿನೇಷನ್ ಮಾಡಿಸಬೇಕು ಹಾಗೂ ಸಾಂಕ್ರಾಮಿಕ ರೋಗಗಳು ಹರಡದಂತೆ ಮುನ್ನೆಚ್ಚರಿಕೆ ಕ್ರಮ ವಹಿಸಬೇಕು ಎಂದು ತಿಳಿಸಿದರು. ನಂತರ ತಹಶೀಲ್ದಾರ್ ಅವರು ಮಾತನಾಡಿ, ಕೆಲವು ತಾಲೂಕಿನಲ್ಲಿ ಸಾಂಕ್ರಾಮಿಕ ರೋಗಗಳ ವಾಂತಿ ಭೇದಿ, ಜ್ವರ ಇನ್ನಿತರ ರೋಗಗಳು ಹರಡುತ್ತಾ ಇದೆ. ಇವು ಕುಡಿಯುವ ನೀರಿನಿಂದಾಗಲಿ ಅಥವಾ ಆಹಾರದಿಂದ ಬರುತ್ತದೆ. ಆದುದರಿಂದ ಜನರು ಹೆಚ್ಚು ಶುದ್ಧ ನೀರನ್ನು ಕುಡಿಯಬೇಕು ಮತ್ತು ಹೊರಗಡೆ ಆಹಾರಗಳನ್ನು ತಿನ್ನುವುದನ್ನು ಕಡಿಮೆ ಮಾಡಬೇಕು ಎಂದು ತಿಳಿಸಿದರು. ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾ ಅಧಿಕಾರಿಗಳು ಮಾತನಾಡಿ, ಎಲ್ಲ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಗ್ರಾಮದ ಜನತೆಗೆ ಶುದ್ಧ ಕುಡಿಯುವ ನೀರನ್ನೇ ಒದಗಿಸಬೇಕು ಹಾಗೂ ಯಾವುದೇ ಪೈಪ್ಗಳನ್ನು ಒಡೆದು ಹೋದರೆ ತಕ್ಷಣ ಅದನ್ನು ಸರಿಪಡಿಸಬೇಕು, ಮಾಡಿಸಬೇಕು. ನೀರಿನ ಟ್ಯಾಂಕನ್ನು ಸ್ವಚ್ಛಗೊಳಿಸಿ ಕ್ಲೋರಿನೇಷನ್ ಮಾಡಬೇಕು. ಸಾಂಕ್ರಾಮಿಕ ರೋಗಗಳು ಹರಡದಂತೆ ಎಚ್ಚರ ವಹಿಸಬೇಕು ಎಂದು ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ಎಇಇ ಗೋವಿಂದರಾಜು, ಟಿಪಿಒ ರಂಗಸ್ವಾಮಿ, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಇನ್ನಿತರರು ಹಾಜರಿದ್ದರು.
ಅದೊಂದು. ಮತ್ತು ಎಲ್ಲಿ ವಾಟರ್ ಪೈಪ್ ಹೋಗಿರ್ತದೆ, ಎಲ್ಲಿ ಡ್ರೈನ್ ಪೈಪ್ ಹೋಗಿರುತ್ತೆ, ಅಲ್ಲಿ ಸ್ವಲ್ಪ ಕೇರ್ಫುಲ್ಲಾಗಿ ಬೇರೆ ಏನು ಆ್ಯಕ್ಟಿವಿಟೀಸ್ ಕೆಲಸಗಳು ಆಗುತ್ತೆ. ಕೆಲವು ಟೈಮ್ ಆರೆ ಮತ್ತೊಂದು ಕೆಲಸ ಮಾಡುವಾಗ ಬ್ರೇಕ್ ಆಗೋದು, ಮಿಕ್ಸಪ್ ಆಗೋದು, ಹಿಂಗೆಲ್ಲ ಆಗ್ತದೆ. ಅದರ ಕಡೆ ಸ್ವಲ್ಪ ಹೆಚ್ಚು ಗಮನ ಕೊಟ್ಟು, ಮತ್ತು ಆಮೇಲೆ ಎಲ್ಲ ಪಂಚಾಯತಿ ಮತ್ತು ನಮ್ಮ ಪ್ರಾಥಮಿಕ ಆರೋಗ್ಯ ಮಟ್ಟದಲ್ಲಿ RRT team ಅಂತ ಇದೆ.
ಡಿಸ್ಕಸ್ ಮಾಡ್ತಿರುವಂಥದ್ದು, ಚರ್ಚೆ ಮಾಡುವಂಥದ್ದು, ಯಾರೇ ಮೇಲಿಂದ ಆದೇಶ ಮಾಡ್ತಾರೆ ಅಷ್ಟೇ, ಇಂಪ್ಲಿಮೆಂಟ್ ಮಾಡಬೇಕಾಗಿರೋದು ನಾವು ಮತ್ತು ನೀವು ಅಲ್ವಾ? ಸೊ ಏನೇ ಒಂದು ಹೇಳಿದ್ರು ಸಹ ನಾವು ಇಂಪ್ಲಿಮೆಂಟ್ ಮಾಡಿದಾಗ ಆಗಲೇ ಅದು ಪರಿವರ್ತನೆ ಆಗುತ್ತೆ ಹೊರತು ಅಲ್ಲಿವರೆಗೂ ಆಗೋದಿಲ್ಲ. ಅಲ್ಲಿ ಸ್ಟಾರ್ಟ್ ಅವತ್ತು ಮಾನ್ಯ ಜಿಲ್ಲಾಧಿಕಾರಿಗಳು DC BC ತೊಗೊಂಡ ತಕ್ಷಣವೇ ನಾನು ಮೋಸ್ಟ್ಲಿ ನಿಮ್ಮನ್ನು ಕರೆದಿದ್ದೆ. ಇವರು ಸಹ ಬಂದಿದ್ರು ಅವತ್ತು, ನಾವು ತಾವು ಇದ್ವಿ. ಆ ಪಾಯಿಂಟ್ಗಳೆಲ್ಲ ಡಿಸ್ಕಸ್.